ಓಂ ಶಾಂತಿ. ಮುರಳಿಯ ದಿನಾಂಕ 15/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮಗೆ ಕರ್ಮ ಅಕರ್ಮ ವಿಕರ್ಮದ ಗುಹ್ಯಗತಿಯನ್ನು ತಿಳಿಸಲು. ಯಾವಾಗ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರುತ್ತೆ, ಆಗ ಕರ್ಮ ಅಕರ್ಮವಾಗುತ್ತದೆ. ಪತಿತರಾಗುವುದರಿಂದ ವಿಕರ್ಮವಾಗುತ್ತದೆ. ಪ್ರಶ್ನೆ: ಆತ್ಮನ ಮೇಲೆ ತುಕ್ಕು ಹಿಡಿಯಲು ಕಾರಣವೇನು? ವಿಕಾರಗಳ ತುಕ್ಕಿಡಿಯಲು ಕಾರಣವೇನು? ತುಕ್ಕು ಹಿಡಿದಾಗ ಅದರ ಗುರುತೇನಿರುತ್ತೆ? ಉತ್ತರ: ತುಕ್ಕಿಡಿಲಿಕ್ಕೆ ಕಾರಣ ವಿಕಾರಗಳಂದರೆ ಆತ್ಮ ಕಲ್ಮಶವಾಗಲು ಕಾರಣ ವಿಕಾರಗಳು. ಪತಿತರಾಗುವುದರಿಂದಲೇ ಕಲ್ಮಶವಾಗತ್ತೆ, ತುಕ್ಕಿಡಿಯುತ್ತೆ. ಒಂದು ವೇಳೆ ಇಲ್ಲಿಯವರೆಗೆ ವಿಕಾರಗಳ ತುಕ್ಕಿಡಿತಾನೇ ಇದೆ, ವಿಕಾರಗಳ ವಶ ಆಗ್ತಾನೇ ಇದ್ದಾರೆ, ಪತಿತರಾಗ್ತಾನೇ ಇದ್ದಾರೆ ಅಂದರೆ ಅವರಿಗೆ ಹಳೆಯ ಪ್ರಪಂಚದ ಆಕರ್ಷಣೆಯಾಗುತ್ತಿರುತ್ತದೆ. ಬುದ್ಧಿ ಕ್ರಿಮಿನಲ್ ಕಡೆ ಅಂದರೆ ವಿಕಾರಿಯ ಕಡೆ ಹೋಗುತ್ತದೆ. ನೆನಪಿನಲ್ಲಿ, ಬಾಬಾರವರ ನೆನಪಿನಲ್ಲಿರಲು ಆಗುವುದಿಲ್ಲ. ಓಂ ಶಾಂತಿ. ಮಕ್ಕಳು ಇದರ ಅರ್ಥವನ್ನಂತೂ ತಿಳಿದುಕೊಂಡಿದ್ದೀರ. ಓಂ ಶಾಂತಿ ಎಂದು ಹೇಳುವುದರಿಂದಲೇ ಈ ನಿಶ್ಚಯವಾಗುವುದು. ನಾವು ಆತ್ಮರು, ಇಲ್ಲಿನ ನಿವಾಸಿಗಳು ಅಲ್ಲ. ನಾವಂತೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ನಮ್ಮ ಸ್ವಧರ್ಮವಾಗಿದೆ ಶಾಂತಿ. ಯಾವಾಗ ಮನೆಯಲ್ಲಿದ್ದೆವು, ನಂತರ ಮನೆಯಿಂದ ಪಾತ್ರ ಮಾಡಲು ಬಂದೆವು. ಏಕೆಂದರೆ ಶರೀರದ ಜೊತೆ ಕರ್ಮ ಮಾಡಬೇಕಾಗುವುದು. ಕರ್ಮವಿರುತ್ತೆ, ಒಂದು ಒಳ್ಳೆಯದು, ಮತ್ತೊಂದು ಕೆಟ್ಟದ್ದು. ಕರ್ಮ ಕೆಟ್ಟದಾದರೆ ರಾವಣ ರಾಜ್ಯದಲ್ಲಿ ಆಗುವುದು. ರಾವಣ ರಾಜ್ಯದಲ್ಲಿ ಎಲ್ಲರ ಕರ್ಮ ವಿಕರ್ಮವೇ ಆಗಿದೆ. ಒಬ್ಬ ಮನುಷ್ಯನೂ ಇಲ್ಲ ವಿಕರ್ಮ ಮಾಡದಿರುವವರು. ಮನುಷ್ಯರಂತೂ ತಿಳಿದುಕೊಳ್ಳುತ್ತಾರೆ ಸಾಧು ಸಂತರಿಂದ ವಿಕರ್ಮ ಆಗಲು ಸಾಧ್ಯವಿಲ್ಲವೆಂದು. ಏಕೆಂದರೆ ಅವರು ಪವಿತ್ರವಾಗಿರುತ್ತಾರೆ, ಸನ್ಯಾಸ ಮಾಡಿರುತ್ತಾರೆ. ವಾಸ್ತವದಲ್ಲಿ ಪವಿತ್ರರು ಎಂದು ಯಾರಿಗೆ ಹೇಳಲಾಗತ್ತೆ? ಇದನ್ನು ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಹೇಳ್ತಾರೆ ನಾವು ಪತಿತರು ಎಂದು. ಪತಿತ ಪಾವನ ತಂದೆಯನ್ನು ಕರೆಯುತ್ತಾರೆ. ಎಲ್ಲಿಯವರೆಗೆ ಪತಿತ ಪಾವನ ತಂದೆ ಬರುವುದಿಲ್ಲ, ಅಲ್ಲಿಯ ತನಕ ಪ್ರಪಂಚ ಪಾವನವಾಗಲು ಸಾಧ್ಯವಿಲ್ಲ. ಇಲ್ಲಿ ಪತಿತ ಹಳೆಯ ಪ್ರಪಂಚವಿದೆ, ಆದ್ದರಿಂದ ಪಾವನ ಪ್ರಪಂಚವನ್ನು ನೆನಪು ಮಾಡುತ್ತಾರೆ. ಪಾವನ ಪ್ರಪಂಚದಲ್ಲಿ ಯಾವಾಗ ಹೋಗುತ್ತಾರೆ ಆಗ ಪತಿತ ಪ್ರಪಂಚವನ್ನು ನೆನಪು ಮಾಡುವುದಿಲ್ಲ. ಆ ಪ್ರಪಂಚವೇ ಬೇರೆಯಾಗಿದೆ. ಪ್ರತಿಯೊಂದು ವಸ್ತು ಹೊಸದು ಮತ್ತು ಹಳೆಯದಾಗತ್ತೆ ಅಲ್ವಾ? ಹೊಸ ಪ್ರಪಂಚದಲ್ಲಿ ಒಬ್ಬರೂ ಪತಿತರಿರಲು ಸಾಧ್ಯವಿಲ್ಲ. ಹೊಸ ಪ್ರಪಂಚದ ರಚಯಿತ ಪರಮಪಿತ ಪರಮಾತ್ಮ ಆಗಿದ್ದಾರೆ. ಅವರೇ ಪತಿತ ಪಾವನ ಆಗಿದ್ದಾರೆ. ಅವರ ರಚನೆಯೂ ಸಹ ಅವಶ್ಯವಾಗಿ ಪಾವನವಾಗಿರಬೇಕು. ಪತಿತರಿಂದ ಪಾವನರು, ಪಾವನರಿಂದ ಪತಿತರು. ಈ ಮಾತುಗಳು ಪ್ರಪಂಚದವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಕಲ್ಪಕಲ್ಪವೂ ತಂದೆಯೇ ಬಂದು ತಿಳಿಸುತ್ತಾರೆ. ತಾವು ಮಕ್ಕಳಲ್ಲಿಯೂ ಕೆಲವರು ನಿಶ್ಚಯ ಬುದ್ಧಿಯುಳ್ಳವರಾಗಿ ನಂತರ ಸಂಶಯ ಬುದ್ಧಿಯುಳ್ಳವರಾಗುತ್ತಾರೆ. ಮಾಯೆ ಒಮ್ಮೆಲೆ ನುಂಗುತ್ತದೆ. ತಾವು ಮಹಾರಥಿಗಳಾಗಿದ್ದೀರಾ ಅಲ್ವಾ? ಮಹಾರಥಿಗಳಿಗೆ ಭಾಷಣ ಮಾಡಲು ಕರೆಯುತ್ತಾರೆ. ಮಹಾರಾಜರಿಗೂ ಸಹ ತಿಳಿಸಬೇಕು. ತಾವು ಮೊಟ್ಟ ಮೊದಲು ಪಾವನ ಪೂಜ್ಯರಾಗಿದ್ದೀರಿ. ಈಗಂತೂ ಇದಿರುವುದೇ ಪತಿತ ಪ್ರಪಂಚ. ಪಾವನ ಪ್ರಪಂಚದಲ್ಲಿ ಭಾರತವಾಸಿಗಳೇ ಇದ್ದೀರಿ. ತಾವು ಭಾರತವಾಸಿಗಳು ಆದಿ ಸನಾತನ ದೇವಿ ದೇವತಾ ಧರ್ಮದ ಡಬಲ್ ಕಿರೀಟಧಾರಿ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೀರಿ. ಮಹಾರಥಿಗಳಿಗೆ ಈ ರೀತಿ ಹೇಳಬೇಕಾಗತ್ತಲ್ವ? ಈ ನಶೆಯಿಂದ ತಿಳಿಸಬೇಕಾಗುವುದು. ಭಗವಾನು ವಾಚ, ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ. ಈಗ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಸುಂದರರಾಗುತ್ತೀರಾ. ಈಗ ಯಾರೆಲ್ಲ ತಿಳಿಸುತ್ತೀರಾ ಅವರು ಕಾಮಚಿತೆಯ ಮೇಲೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಆ ರೀತಿಯೂ ಇರ್ತಾರೆ. ಬೇರೆಯವರಿಗೆ ಕೆಲವರು ತಿಳಿಸುತ್ತಾ ತಿಳಿಸುತ್ತಾ ಸ್ವಯಂ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುತ್ತಾರೆ. ಇಂದು ತಿಳಿಸ್ಕೊಡ್ತಿರ್ತಾರೆ, ನಾಳೆ ವಿಕಾರದಲ್ಲಿ ಬಿದ್ದು ಬಿಡುತ್ತಾರೆ. ಮಾಯೆ ಬಹಳ ಜಬರ್ದಸ್ತಾಗಿದೆ, ಆ ಮಾತನ್ನೇ ಕೇಳಬೇಡಿ. ಅನ್ಯರಿಗೆ ತಿಳಿಸುವವರು ಸ್ವಯಂ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುತ್ತಾರೆ, ನಂತರ ಪಶ್ಚಾತ್ತಾಪ ಪಡುತ್ತಾರೆ, ಅಯ್ಯೋ ಏನಾಗ್ಬಿಡ್ತಪ್ಪ ಎಂದು. ಬಾಕ್ಸಿಂಗ್ ಅಲ್ವಾ? ಸ್ತ್ರೀಯನ್ನು ನೋಡ್ತಾರೆ, ಮತ್ತಷ್ಟು ಆಕರ್ಷಣೆ ಬರುತ್ತೆ, ಕಪ್ಪು ಮುಖ ಮಾಡ್ಕೊಂಡ್ಬಿಡ್ತಾರಂದರೆ ವಿಕಾರಗಳಿಗೆ ವಶ ಆಗ್ತಾರೆ. ಮಾಯೆ ಬಹಳ ಬಲಶಾಲಿ ಇದೆ. ಪ್ರತಿಜ್ಞೆ ಮಾಡಿ ಮತ್ತೆಯೂ ಬಿದ್ದು ಹೋಗುತ್ತಾರೆ ಅಂದಾಗ ಒಂದಕ್ಕೆ 100ರಷ್ಟು ಶಿಕ್ಷೆಯಾಗುವುದು. ಅವರಂತೂ ಹೇಗೆ ಶೂದ್ರರ ಸಮಾನ ಪತಿತರಾಗುತ್ತಾರೆ. ಗಾಯನವೂ ಇದೆ. ಅಮೃತವನ್ನು ಕುಡಿದು ಹೊರಗೆ ಹೋಗಿ ಬೇರೆಯವರನ್ನು ಸತಾಯಿಸ್ತಾ ಇದ್ರು, ಕೆಟ್ಟ ಕೆಲಸಗಳನ್ನು ಮಾಡ್ತಿದ್ರು ಅಂತ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಹೊಡೆಯುತ್ತೆ ಅಲ್ವಾ? ಒಬ್ಬರಿಂದ ಚಪ್ಪಾಳೆ ಹೊಡೆಯುವುದಿಲ್ಲ, ಇಬ್ಬರು ಕೆಟ್ಟು ಹೋಗ್ತಾರೆ. ಮತ್ತೆ ಯಾರಾದರೂ ಸಮಾಚಾರ ಕೊಡ್ತಾರೆ, ಮತ್ತೆ ನಾಚಿಕೆ ಪಟ್ಕೊಂಡು ಕೆಲವರು ಸಮಾಚಾರ ಕೊಡೋದು ಇಲ್ಲ. ತಿಳ್ಕೊಳ್ತಾರೆ ಎಲ್ಲಿ ಬ್ರಾಹ್ಮಣ ಕುಲದಲ್ಲಿ ಹೆಸರು ಕೆಟ್ಟು ಹೋಗ್ಬಿಡುತ್ತೋ ಅದಕ್ಕೆ ಹೇಳಬಾರ್ದು ಅಂದ್ಕೊಳ್ತಾರೆ. ಯುದ್ಧದಲ್ಲಿ ಕೆಲವರು ಸೋಲ್ತಾರೆ, ಆಗ ಅಹಕಾರವಾಗುತ್ತೆ. ಅರೆ, ಇಷ್ಟು ದೊಡ್ಡ ಪೆಹಲ್ವಾನನ್ನು ಬೀಳಿಸ್ಬಿಡತ್ತೆ ಅಲ್ವ ಮಾಯೆ. ಈ ರೀತಿ ಬಹಳ ಆಕ್ಸಿಡೆಂಟ್ಸ್ ಆಗತ್ತೆ, ಮಾಯೆ ಪೆಟ್ಟು ಕೊಡುತ್ತೆ, ಬೀಳಿಸ್ಬಿಡತ್ತೆ. ಬಹಳ ದೊಡ್ಡ ಗುರಿ ಅಲ್ವಾ ಇದು. ಈಗ ತಾವು ಮಕ್ಕಳು ತಿಳಿಸುತ್ತೀರಾ, ಯಾರೆಲ್ಲ ಸತೋಪ್ರಧಾನರಿದ್ದರು, ಸುಂದರರಾಗಿದ್ದರು, ಅವರೇ ಕಾಮಚಿತೆಯ ಮೇಲೆ ಕುಳಿತುಕೊಂಡು ಕಪ್ಪು ಅಂದರೆ ವಿಕಾರಿಗಳು, ತಮೋಪ್ರಧಾನರು, ಪತಿತರಾಗಿದ್ದಾರೆ. ರಾಮನನ್ನು ಕಪ್ಪಾಗಿ ಮಾಡುತ್ತಾರೆ, ತೋರಿಸುತ್ತಾರೆ. ಚಿತ್ರಗಳಂತೂ ಅನೇಕರದು ಕಪ್ಪಾಗಿಯೇ ಮಾಡುತ್ತಾರೆ. ಆದರೆ ಮುಖ್ಯ ಮಾತನ್ನು ತಿಳಿಸಲಾಗುವುದು. ಇಲ್ಲಿಯೂ ಸಹ ರಾಮಚಂದ್ರನ ಕಪ್ಪು ಚಿತ್ರ ಇದೆ. ಅವರನ್ನು ಕೇಳಬೇಕು, ಕಪ್ಪು ಯಾಕೆ ಮಾಡಿದ್ದೀರಾ? ಹೇಳ್ತಾರೆ, ಇದು ಈಶ್ವರನ ಇಚ್ಛೆ ಅಂತ ಹೇಳಿಬಿಟ್ಟು, ಇದಂತೂ ನಡೀತಾ ಬಂದಿದೆ ಅಂತ ಹೇಳ್ತಾರೆ. ಯಾಕಾಗತ್ತೆ, ಏನಾಗತ್ತೆ, ಏನೂ ಗೊತ್ತಿಲ್ಲ. ಯಾಕೆ ಕಪ್ಪು ಚಿತ್ರ ಮಾಡಿದ್ದೀವಿ, ಏನೂ ಗೊತ್ತಿಲ್ಲ. ಈಗ ತಮಗೆ ತಂದೆ ತಿಳಿಸುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಪತಿತರು, ದುಃಖಿಗಳು, ಬೆಲೆಹೀನರಾಗಿದ್ದೀರಾ. ಅದಾಗಿದೆ ನಿರ್ವಿಕಾರಿ ಪ್ರಪಂಚ, ಇದಾಗಿದೆ ವಿಕಾರಿ ಪ್ರಪಂಚ ಅಂದಾಗ ಈ ರೀತಿ ತಿಳಿಸಬೇಕು. ಇದು ಸೂರ್ಯವಂಶ, ಇದು ಚಂದ್ರವಂಶ. ಇವರು ಲಕ್ಷ್ಮೀನಾರಾಯಣರು ಸೂರ್ಯವಂಶದವರು, ರಾಮ ಸೀತೆ ಚಂದ್ರವಂಶದವರು. ನಂತರ ವೈಶ್ಯವಂಶೀಯರಾಗಬೇಕಾಗತ್ತೆ. ವಾಮ ಮಾರ್ಗದಲ್ಲಿ ಹೋಗುವುದರಿಂದ ದೇವತೆಗಳು ಅಂತ ಕರೆಸ್ಕೊಳ್ಳೋದಿಲ್ಲ ದ್ವಾಪರ ಯುಗದಿಂದ. ಜಗನ್ನಾಥನ ಮಂದಿರದಲ್ಲಿ ಮೇಲೆ ದೇವತೆಗಳ ಕುಲವನ್ನು ತೋರಿಸುತ್ತಾರೆ. ವಸ್ತ್ರಗಳು ದೇವತೆಗಳದಿದೆ, ಮತ್ತು ಆಕ್ಟಿವಿಟಿ ಬಹಳ ಕೆಟ್ಟದಾಗಿ ತೋರಿಸಿದ್ದಾರೆ. ತಂದೆ ಯಾವ ಮಾತುಗಳ ಮೇಲೆ ಅಟೆನ್ಷನ್ ಕೊಡಿಸುತ್ತಿದ್ದಾರೆ ಆ ಮಾತುಗಳ ಮೇಲೆ ಗಮನ ಕೊಡಬೇಕು. ಮಂದಿರಗಳಲ್ಲಿ ಬಹಳ ಸರ್ವಿಸ್ ಆಗತ್ತೆ. ಶ್ರೀನಾಥ ದ್ವಾರದಲ್ಲಿಯೂ ತಿಳಿಸಬಹುದು. ಕೇಳಬೇಕು, ಇವರನ್ನು ಕಪ್ಪು ಯಾಕೆ ಮಾಡಿದ್ದೀರಾ? ಇದನ್ನು ತಿಳಿಸುವುದು ಬಹಳ ಒಳ್ಳೆಯದು. ಅದಾಗಿದೆ ಗೋಲ್ಡನ್ ಏಜು ಸತ್ಯಯುಗ, ಇದಾಗಿದೆ ಐರನ್ ಏಜು ಕಲಿಯುಗ. ತುಕ್ಕಿಡ್ದಿದೆ ಅಲ್ವಾ, ವಿಕಾರಗಳಿದೆ ಅಲ್ವಾ. ಈಗ ನಿಮ್ಮ ತುಕ್ಕೆಲ್ಲ, ನಿಮಗೆ ಹಿಡಿದಿರುವ ವಿಕಾರಗಳೆಲ್ಲ ಪಾಪ ಎಲ್ಲ ಬಿಟ್ಟು ಹೋಗುತ್ತೆ. ಯಾರು ನೆನಪೇ ಮಾಡುವುದಿಲ್ಲ ಅವರ ವಿಕಾರಗಳು ಪಾಪ ಭಸ್ಮ ಆಗೋದಿಲ್ಲ. ಬಹಳ ವಿಕಾರಿಗಳಾಗಿ ವಿಕಾರ ಇದೆ, ತುಕ್ಕಿಡದಿದೆ ಅಂದಾಗ ಹಳೆಯ ಪ್ರಪಂಚದ ಆಕರ್ಷಣೆ ಆಗತ್ತೆ. ಎಲ್ಲದಕ್ಕಿಂತ ದೊಡ್ಡ ತುಕ್ಕಿಡಿಯೋದು ಅಂದರೆ ವಿಕಾರಗಳಿಂದ ಪಾಪ ಆಗೋದು. ಪತಿತರು ಸಹ ಅದರಿಂದಲೇ ಆಗೋದು, ವಿಕಾರಗಳಿಂದಲೇ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು, ನಮ್ಮ ಬುದ್ಧಿ ವಿಕಾರಗಳ ಕಡೆ ಹೋಗುತ್ತಿಲ್ಲವ? ಒಳ್ಳೊಳ್ಳೆಯ ಫಸ್ಟ್ ಕ್ಲಾಸ್ ಮಕ್ಕಳು ಸಹ ಫೇಲ್ ಆಗುತ್ತಾರೆ. ಈಗ ತಾವು ಮಕ್ಕಳಿಗೆ ಈ ತಿಳುವಳಿಕೆ ಸಿಕ್ಕಿದೆ. ಮುಖ್ಯ ಮಾತಾಗಿದೆ ಪವಿತ್ರತೆ. ಶುರುವಿನಿಂದ ಹಿಡಿದು ಇದರ ಮೇಲೆ ಜಗಳ ನಡೆಯುತ್ತಾ ಬಂದಿದೆ. ತಂದೆಯೇ ಯುಕ್ತಿಯನ್ನು ರಚಿಸಿದ್ದಾರೆ. ಎಲ್ಲರೂ ಹೇಳುತ್ತಿದ್ದರು, ನಾವು ಜ್ಞಾನ ಅಮೃತವನ್ನು ಕುಡಿಯಲು ಹೋಗುತ್ತೇವೆಂದು. ಜ್ಞಾನ ಅಮೃತವೇ ಜ್ಞಾನ ಸಾಗರನಿಂದ ಸಿಗುವಂತಹದ್ದು. ಜ್ಞಾನಾಮೃತ ಜ್ಞಾನ ಸಾಗರನ ಬಳಿಯೇ ಇದೆ, ಅವರಿಂದನೇ ಪಡೆಯಬೇಕು. ಶಾಸ್ತ್ರ ಓದುವುದರಿಂದ ಯಾರೂ ಪತಿತರಿಂದ ಪಾವನರಾಗುವುದಿಲ್ಲ. ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗಬೇಕು. ಇಲ್ಲಿ ಪಾವನರಾಗಿ ಮತ್ತೆಲ್ಲಿ ಹೋಗುತ್ತೀರಾ? ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಇಂತಹವರು ಮೋಕ್ಷವನ್ನು ಪಡೆದರೆಂದು. ಅವ್ರಿಗೇನು ಗೊತ್ತು? ಒಂದು ವೇಳೆ ಮೋಕ್ಷವನ್ನು ಪಡೆದರೆ ಮತ್ತೆ ಕ್ರಿಯಾಕ್ರಮ ಏನು ಮಾಡಲಿಕ್ಕಾಗೋದೇ ಇಲ್ಲ. ಇಲ್ಲಿ ಜ್ಯೋತಿ ಬೆಳಗಿಸ್ತಾರೆ, ಆತ್ಮಗಳಿಗೇನು ಕಷ್ಟ ಆಗಬಾರ್ದು ಅಂತ, ಅಂಧಕಾರದಲ್ಲಿ ಪೆಟ್ಟು ತಿನ್ನಬಾರದೆಂದು. ಆತ್ಮವಂತೂ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡ್ಕೊಳ್ಳುತ್ತೆ, ಒಂದು ಸೆಕೆಂಡಿನ ಮಾತು. ಅಂಧಕಾರ ಮತ್ತೆಲ್ಲಿಂದ ಬಂತು? ಈ ಪದ್ಧತಿ ನಡೆಯುತ್ತಾ ಬಂದಿದೆ. ತಾವು ಸಹ ಮಾಡ್ತಿದ್ರಿ, ಈಗೇನು ಮಾಡಲ್ಲ. ತಮಗೆ ಗೊತ್ತಿದೆ ಈ ಶರೀರವಂತೂ ಮಣ್ಣಾಗ್ಬಿಡತ್ತೆ. ಯಾರೆಲ್ಲ ಶರೀರ ಬಿಟ್ಟು ಹೋಗಿದ್ದಾರೆ ಅವರ ಶರೀರವಂತೂ ಮಣ್ಣಾಗಿದೆ. ಸತ್ಯಯುಗದಲ್ಲಂತೂ ಇಂತಹ ರೀತಿ ಪದ್ಧತಿ ಇರುವುದಿಲ್ಲ. ಈ ಕಾಲದಲ್ಲಿ ರಿದ್ಧಿ ಸಿದ್ಧಿಯ ಮಾತುಗಳಲ್ಲಿಯೂ ಕೂಡ ಏನೂ ಇಟ್ಟಿಲ್ಲ. ತಿಳ್ಕೊಳ್ಳಿ, ಯಾರಿಗಾದರೂ ರೆಕ್ಕೆಗಳು ಬಂದು ಬಿಡುತ್ತೆ, ಆರ್ಲಿಕ್ಕೆ ಶುರು ಮಾಡ್ತಾರೆ, ಮತ್ತೇನಾಗತ್ತೆ? ಅದರಿಂದ ಏನಾದರೂ ಲಾಭ ಸಿಗತ್ತಾ? ಏನೂ ಇಲ್ಲ. ಬಾಬರೂರಂತೂ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದು ಯೋಗ ಅಗ್ನಿಯಾಗಿದೆ. ಇದರಿಂದ ತಾವು ಪತಿತರಿಂದ ಪಾವನರಾಗುತ್ತೀರಾ. ಜ್ಞಾನದಿಂದ ಧನ ಸಿಗತ್ತೆ. ಯೋಗದಿಂದ ಎವರ್ ಹೆಲ್ದಿ ಪವಿತ್ರರು, ಜ್ಞಾನದಿಂದ ಎವರ್ ವೆಲ್ದಿ ಧನವಂತರಾಗುತ್ತೀರಾ. ಯೋಗದಿಂದ ಎವರ್ ಹೆಲ್ದಿ ಆಗ್ತೀರಾ, ಆರೋಗ್ಯವಂತರು, ಪವಿತ್ರರಾಗುತ್ತೀರಾ. ಜ್ಞಾನದಿಂದ ವೆಲ್ತ್ ಸಿಗತ್ತೆ, ಧನವಂತರಾಗುತ್ತೀರಾ. ಯೋಗಿಗಳ ಆಯುಷ್ಯು ಸದಾ ಜಾಸ್ತಿ ಇರತ್ತೆ, ಭೋಗಿಗಳ ಆಯುಷ್ಯು ಕಡಿಮೆ ಇರತ್ತೆ. ಶ್ರೀಕೃಷ್ಣನಿಗೆ ಯೋಗೇಶ್ವರ ಎಂದು ಹೇಳುತ್ತಾರೆ. ಈಶ್ವರನ ನೆನಪಿನಿಂದ ಕೃಷ್ಣ ಆದರು. ಅವರಿಗೆ ಸ್ವರ್ಗದಲ್ಲಿ ಯೋಗೇಶ್ವರ ಎಂದು ಹೇಳುವುದಿಲ್ಲ, ಅವರಂತೂ ರಾಜಕುಮಾರ ಆಗಿರುತ್ತಾರೆ. ಇಂದಿನ ಜನ್ಮದಲ್ಲಿ ಅಂತಹ ಕರ್ಮ ಮಾಡಿರ್ತಾರೆ, ಅದರಿಂದ ಈ ರೀತಿ ಶ್ರೀಕೃಷ್ಣ ಆದರು. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ಸಹ ತಂದೆಯೇ ತಿಳಿಸುತ್ತಾರೆ.
ಅರ್ಧ ಕಲ್ಪ ರಾಮರಾಜ್ಯ, ಅರ್ಧ ಕಲ್ಪ ರಾವಣ ರಾಜ್ಯ. ವಿಕಾರದಲ್ಲಿ ಹೋಗುವುದು ಎಲ್ಲದಕ್ಕಿಂತ ದೊಡ್ಡ ಪಾಪವಾಗಿದೆ. ಎಲ್ಲರೂ ಸಹೋದರ ಸಹೋದರಿ ಆಗಿದ್ದೀರಾ ಅಲ್ವಾ? ಆತ್ಮರೆಲ್ಲರೂ ಸಹೋದರರು. ಭಗವಂತನಿಗೆ ಸಂತಾನರಾಗಿ ಮತ್ತೆ ವಿಕಾರಿ ದೃಷ್ಟಿ ಹೇಗೆ ಬರುತ್ತೆ? ವಿಕಾರಗಳಿಗೆ ಹೇಗೆ ವಶ ಆಗುತ್ತೀರಾ? ಬಾಬಾ ಹೇಳ್ತಾರೆ, ನಾವು BKS ವಿಕಾರದಲ್ಲಿ ಹೋಗ್ ಆಡತ್ತೆ, ಆದರೆ ಮುಳುಗೋದಿಲ್ಲ. ಎಷ್ಟು ವಿಘ್ನಗಳು ಬರುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಕಣ್ಮಣಿಗಳು ಶ್ಯಾಮನಿಂದ ಸುಂದರ ಆಗುವಂತಹ ಆತ್ಮಗಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ಮನಸ್ಸು ಮತ್ತು ಹೃದಯದಿಂದ ಪ್ರೀತಿ ಪ್ರೇಮದಿಂದ ನೆನಪು ಪ್ರೀತಿ ಮತ್ತು ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯೋಗದ ಅಗ್ನಿಯಿಂದ ವಿಕಾರಗಳ ತುಕ್ಕನ್ನು ಬಿಡಿಸಿಕೊಳ್ಳಬೇಕು. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನಮ್ಮ ಬುದ್ಧಿ ವಿಕಾರಗಳ ಕಡೆ ಹೋಗುತ್ತಿಲ್ಲವಾ? ಎರಡನೇದು, ನಿಶ್ಚಯ ಬುದ್ಧಿ ಉಳ್ಳವರಾದ ನಂತರ ಎಂದಿಗೂ ಯಾವುದೇ ಮಾತಿನಲ್ಲಿ ಸಂಶಯ ಮಾಡಬಾರದು. ವಿಕರ್ಮಗಳಿಂದ ಬಚಾವಾಗಲು ಯಾವುದೇ ಕರ್ಮ ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿ ತಂದೆಯ ನೆನಪಿನಲ್ಲಿದ್ದು ಮಾಡಬೇಕು. ವರದಾನ, ಶ್ರೇಷ್ಠ ಪಾಲನೆಯ ವಿಧಿಯ ಮೂಲಕ ವೃದ್ಧಿ ಮಾಡುವಂತಹ ಸರ್ವರ ಶುಭಾಶಯಗಳಿಗೆ ಪಾತ್ರರಾಗಿರಿ. ಶ್ರೇಷ್ಠ ಪಾಲನೆಯ ವಿಧಿಯ ಮೂಲಕ ವೃದ್ಧಿ ಮಾಡುವಂತಹ ಸರ್ವರ ಶುಭಾಶಯಗಳಿಗೆ ಪಾತ್ರರಾಗಿರಿ. ಸಂಗಮ ಯುಗ ಶುಭಾಶಯಗಳಿಂದಲೇ ವೃದ್ಧಿ ಪಡೆಯುವ ಯುಗವಾಗಿದೆ. ತಂದೆ ಪರಿವಾರದ ಶುಭಾಶಯಗಳಿಂದಲೇ ತಾವು ಮಕ್ಕಳು ಪಾಲನೆ ಪಡೆಯುತ್ತಿದ್ದೀರಾ. ಶುಭಾಶಯಗಳಿಂದಲೇ ಎಲ್ಲರ ಶುಭ ಭಾವನೆ, ಶುಭ ಕಾಮನೆ, ಶುಭಾಶಯಗಳಿಂದಲೇ ಸದಾ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತೀರಾ, ಹಾಡಾಡ್ತೀರಾ, ಬೆಳೀತಾ ಇದ್ದೀರಾ, ಹಾರ್ತಿದ್ದೀರಾ. ಈ ಪಾಲನೆಯೇ ವಂಡರ್ಫುಲ್ ಆಗಿದೆ ಅಂದಾಗ ತಾವು ಮಕ್ಕಳು ಸಹ ಬಹಳ ದೊಡ್ಡ ಹೃದಯದಿಂದ, ದಯೆಯ ಭಾವನೆಯಿಂದ ದಾತರಾಗಿ ಪ್ರತಿ ಗಳಿಗೆ ಅನ್ಯರಿಗೂ ಸಹ ಬಹಳ ಒಳ್ಳೆಯವರು, ಬಹಳ ಒಳ್ಳೆಯವರು ಎಂದು ಹೇಳುತ್ತಾ ಅನ್ಯರಿಗೂ ಶುಭಾಶಯಗಳನ್ನು ಕೊಡುತ್ತಾ ಇರಿ. ಇದೇ ಪಾಲನೆಯ ಶ್ರೇಷ್ಠ ವಿಧಿಯಾಗಿದೆ. ಈ ವಿಧಿಯಿಂದ ಸರ್ವರ ಪಾಲನೆ ಮಾಡುತ್ತಾ ಇರಿ, ಆಗ ಶುಭಾಶಯಗಳಿಗೆ ಪಾತ್ರರಾಗುತ್ತೀರಾ. ಸ್ಲೋಗನ್, ತಮ್ಮ ಸ್ವಭಾವವನ್ನು ಸರಳ ಮಾಡಿಕೊಳ್ಳಿ, ಇದೇ ಸಮಾಧಾನ ಸ್ವರೂಪರಾಗುವ ಸಹಜ ವಿಧಿಯಾಗಿದೆ. ಒಳ್ಳೆಯದು. ಮಮ್ಮಾರವರ ಅಮೂಲ್ಯ ಮಹಾವಾಕ್ಯಗಳು. ಪುರುಷಾರ್ಥ ಮತ್ತು ಪ್ರಾರಬ್ಧದ ಅನಾದಿ ಡ್ರಾಮಾ ತಯಾರಾಗಿದೆ.
ಅಮ್ಮ ತಿಳಿಸ್ತಾರೆ, ಪುರುಷಾರ್ಥ ಮತ್ತು ಪ್ರಾಲಬ್ಧ ಎರಡು ವಸ್ತುಗಳಿವೆ. ಪುರುಷಾರ್ಥದಿಂದ ಪ್ರಾಲಬ್ಧ ತಯಾರಾಗತ್ತೆ. ಈ ಅನಾದಿ ಸೃಷ್ಟಿಯ ಚಕ್ರ ಸುತ್ತುತ್ತಿರತ್ತೆ. ಅನಾದಿ ಸನಾತನ ಭಾರತವಾಸಿಗಳು ಪೂಜ್ಯರಾಗಿದ್ದರು, ಅವರೇ ಪುನಃ ಪೂಜಾರಿಗಳಾದರು. ಮತ್ತು ಅವರೇ ಪೂಜಾರಿ ಪುರುಷಾರ್ಥ ಮಾಡಿ ಪೂಜ್ಯರಾಗುತ್ತಾರೆ. ಈ ಇಳಿಯುವ ಮತ್ತು ಹತ್ತುವ ಅನಾದಿ ಡ್ರಾಮಾದ ಆಟ ತಯಾರಾಗಿದೆ. ಜಿಜ್ಞಾಸು ಪ್ರಶ್ನೆ ಕೇಳ್ತಾರೆ, ಮಾತೇಶ್ವರಿ ನನಗೂ ಸಹ ಈ ಪ್ರಶ್ನೆ ಬರತ್ತೆ, ಯಾವಾಗ ಈ ಡ್ರಾಮಾ ಈ ರೀತಿ ತಯಾರಾಗಿದೆ ಅಂದಾಗ ಒಂದು ವೇಳೆ ಮೇಲೆ ಹತ್ತಬೇಕಾಗಿರತ್ತೆ, ಆಗ ಸ್ವಯಂ ನಾವೇ ಹತ್ತು ಬಿಡ್ತೀವಿ, ಸ್ವತಃವಾಗಿ ಹತ್ತುತ್ತೀವಿ. ಮತ್ತು ಪುರುಷಾರ್ಥ ಮಾಡುವುದರಿಂದ ಲಾಭವೇನಾಗತ್ತೆ? ಡ್ರಾಮಾದಲ್ಲಿದ್ದರೆ ನಾವೇ ಹತ್ತು ಬಿಡ್ತೀವಿ, ಮತ್ತು ಪುರುಷಾರ್ಥ ಮಾಡೋದ್ರಿಂದ ಏನು ಲಾಭ? ಯಾರು ಹತ್ತುತ್ತಾರೆ ಮತ್ತೆಯೂ ಸಹ ಬೀಳ್ತಾರೆ, ಮತ್ತು ಇಷ್ಟು ಪುರುಷಾರ್ಥ ಯಾಕೆ ಮಾಡಬೇಕು? ಮಾತೇಶ್ವರಿ, ನೀವು ಹೇಳೋದು ಡ್ರಾಮಾ ಪುನಃ ಹೂಬಹು ರಿಪೀಟ್ ಆಗತ್ತೆ ಕಲ್ಪದ ಮೊದಲಿನಂತೆ ಅಂದಾಗ ಏನು ಆಲ್ಮೈಟಿ ಪರಮಾತ್ಮ ಸದಾ ಇಂತಹ ಆಟವನ್ನು ನೋಡಿ ಸ್ವಯಂ ಸುಸ್ತಾಗಲ್ವಾ? ಹೇಗೆ 4 ಋತುಗಳಲ್ಲಿ ಚಳಿ, ಬಿಸಿ ಈ ಇದರ ವ್ಯತ್ಯಾಸ ಇರುತ್ತೆ ಅಂದಾಗ ಏನು ಈ ಆಟದಲ್ಲಿ ವ್ಯತ್ಯಾಸ ಆಗುವುದಿಲ್ಲವಾ? ನಮ್ಮಮ್ಮ ಉತ್ತರ ಕೊಡ್ತಾ ಹೇಳ್ತಾರೆ, ಅಷ್ಟೇ, ಇದೇ ವಿಶೇಷತೆಯಾಗಿದೆ ಈ ಡ್ರಾಮಾದು. ಈ ವಿಶೇಷತೆ ಡ್ರಾಮಾದು ಹಾಗೆ ಪುನರಾವರ್ತನೆ ಆಗ್ತಿರತ್ತೆ ಕಲ್ಪದ ಮೊದಲಿನಂತೆ. ಮತ್ತು ಈ ಡ್ರಾಮಾದಲ್ಲಿ ಮತ್ತಷ್ಟು ವಿಶೇಷತೆಗಳಿವೆ, ಅವೆಲ್ಲ ರಿಪೀಟ್ ಆಗ್ತಾ ಇದ್ದರೂ ಕೂಡ ನಿತ್ಯ ಹೊಸದಾಗಿರತ್ತೆ, ಹೊಸದು ಅಂತಲೇ ಅನಿಸತ್ತೆ. ಮೊದಲಂತೂ ನಮಗೂ ಕೂಡ ಈ ಶಿಕ್ಷಣ ಇರಲಿಲ್ಲ, ಆದರೆ ಯಾವಾಗ ಜ್ಞಾನ ಸಿಕ್ತು, ಏನೇನೆಲ್ಲ ಸೆಕೆಂಡ್ ಬೈ ಸೆಕೆಂಡ್ ನಡೆಯುತ್ತೆ, ಬಲೆ ಕಲ್ಪದ ಮೊದಲಿನಂತೆಯೇ ನಡೆಯುತ್ತೆ. ಆದರೆ ಯಾವಾಗ ಅದನ್ನು ಸಾಕ್ಷಿಯಾಗಿ ನೋಡುತ್ತೇವೆ ಆಗ ಪ್ರತಿನಿತ್ಯ ಹೊಸದು ಅಂತ ಅನಿಸತ್ತೆ, ಹೊಸದು ಅಂತಲೇ ತಿಳ್ಕೊಳ್ತೀವಿ. ಈಗ ಸುಖ ದುಃಖ ಎರಡರ ಪರಿಚಯ ಸಿಕ್ಕಿದೆ, ಅದಕ್ಕೋಸ್ಕರ ಈ ರೀತಿ ತಿಳ್ಕೊಳ್ಳಲ್ಲ. ಒಂದು ವೇಳೆ ಫೇಲ್ ಆಗೋರೇ ಇದ್ದರೆ ವಿದ್ಯಾಭ್ಯಾಸ ಮಾಡೋದು ಯಾಕೆ ಅಂತ ಅಂದ್ಕೊಳ್ಳಲ್ಲ ಅಲ್ವಾ? ಫೇಲೇ ಆಗ್ತೀವಿ ಅಂದಾಗ ವಿದ್ಯಾಭ್ಯಾಸ ಯಾಕೆ ಅಂದ್ಕೊಳ್ತೀವ? ಇಲ್ಲ, ಮತ್ತೆಯೂ ಸಹ ಹಾಗೇನೆ ತಿಳ್ಕೊಳ್ತೇವೆ. ಒಂದು ವೇಳೆ ಊಟ ಸಿಗೋದಿತ್ತು ಅಂದರೆ ತನ್ನಷ್ಟಕ್ಕೆ ತಾನೇ ಸಿಗತ್ತೆ, ಮತ್ತು ಇಷ್ಟು ಪರಿಶ್ರಮ ಮಾಡಿ ಸಂಪಾದನೆ ಯಾಕೆ ಮಾಡೋದು ಆಗ ಅಂದ್ಕೊಂಡು ಸುಮ್ಮನೆ ಇರ್ಲಿಕ್ಕಾಗತ್ತಾ? ಆಗಲ್ಲ. ಹಾಗೇನೆ ನಾವು ಸಹ ನೋಡ್ತಾ ಇದ್ದೀವಿ, ಈಗ ಹತ್ತುವ ಕಲೆಯ ಸಮಯ ಬಂದಿದೆ, ಅದೇ ದೇವತಾ ಮನೆತನ ಸ್ಥಾಪನೆ ಆಗುತ್ತಿದೆ ಅಂದಾಗ ಯಾಕೆ ನಾವು ಈಗಲೇ ಸುಖ ಪಡೆಯಬಾರದು? ಹೇಗೆ ನೋಡಿ, ಈಗ ಯಾರಾದರೂ ಜಡ್ಜ್ ಆಗ್ಲಿಕ್ಕೆ ಬಯಸ್ತಾರೆ, ಯಾವಾಗ ಪುರುಷಾರ್ಥ ಮಾಡ್ತಾರೆ, ಡಿಗ್ರಿ ಪಾಸ್ ಮಾಡ್ತಾರೆ, ಆ ವಿದ್ಯಾಭ್ಯಾಸ ಮಾಡ್ತಾರೆ, ಆವಾಗ ಆಗ್ತಾರಲ್ವ ಜಡ್ಜು. ಒಂದು ವೇಳೆ ಅದರಲ್ಲಿ ಫೇಲ್ ಆಗಿಬಿಟ್ರೆ ಪರಿಶ್ರಮದ ನಂತರವೂ ಕೂಡ ಪರಿಶ್ರಮ ಎಲ್ಲ ವೇಸ್ಟ್ ಆಗಿಬಿಡತ್ತೆ. ಆದರೆ ಈ ಅವಿನಾಶಿ ಜ್ಞಾನದಲ್ಲಿ ಮತ್ತೆಯೂ ಆ ರೀತಿ ಆಗಲ್ಲ. ಕಿಂಚಿತ್ತು ಈ ಅವಿನಾಶಿ ಜ್ಞಾನ ಇತ್ತು ಅಂದರೆ ವಿನಾಶ ಆಗುವುದಿಲ್ಲ. ಇಷ್ಟು ಪುರುಷಾರ್ಥ ಮಾಡದೆ ದೈವಿ ರಾಯಲ್ ಪರಿವಾರದಲ್ಲಿ ಬರಲಿಕ್ಕಾಗೋದೇ ಇಲ್ಲ ಅಲ್ವಾ? ಪುರುಷಾರ್ಥನೇ ಇಲ್ಲ ಅಂದರೆ ದೈವಿ ರಾಯಲ್ ಫ್ಯಾಮಿಲಿಯಲ್ಲಿ ಹೇಗೆ ಬರೋದು? ಆದರೆ ಒಂದು ವೇಳೆ ಕಡಿಮೆ ಪುರುಷಾರ್ಥ ಮಾಡಿದರೂ ಸಹ ಆ ಸತ್ಯಯುಗಿ ದೈವಿ ಪ್ರಜೆಗಳಲ್ಲಿ ಬರ್ತೀವಿ. ಆದರೆ ಪುರುಷಾರ್ಥ ಅವಶ್ಯವಾಗಿ ಮಾಡಬೇಕು. ಏಕೆಂದರೆ ಪುರುಷಾರ್ಥದಿಂದಲೇ ಪ್ರಾರಬ್ಧ ತಯಾರಾಗತ್ತೆ. ಬಲಿಹಾರಿ ಪುರುಷಾರ್ಥದ್ದೇ ಗಾಯನವಾಗಿದೆ. ಈ ಈಶ್ವರೀಯ ಜ್ಞಾನ ಸರ್ವ ಮನುಷ್ಯಾತ್ಮರಿಗಾಗಿ ಇದೆ. ಮೊಟ್ಟ ಮೊದಲು ತಮಗೆ ತಾವು ಒಂದು ಮುಖ್ಯ ಪಾಯಿಂಟ್ ವಿಚಾರದಲ್ಲಿ ಅವಶ್ಯವಾಗಿ ಇಟ್ಕೊಳ್ಬೇಕು ಪ್ರತಿಯೊಬ್ಬರು. ಯಾವಾಗ ಈ ಮನುಷ್ಯ ಸೃಷ್ಟಿ ವೃಕ್ಷದ ಬೀಜ ರೂಪ ಪರಮಾತ್ಮ ಇದ್ದಾರೆ ಅಂದಾಗ ಆ ಪರಮಾತ್ಮನ ಮೂಲಕ ಏನೆಲ್ಲ ಜ್ಞಾನ ಪ್ರಾಪ್ತವಾಗುತ್ತಿದೆ ಅದು ಎಲ್ಲ ಮನುಷ್ಯರಿಗೋಸ್ಕರ ಅವಶ್ಯಕವಾಗಿದೆ. ಎಲ್ಲ ಧರ್ಮದವರಿಗೂ ಈ ಜ್ಞಾನ ಪಡೆಯುವ ಅಧಿಕಾರವಿದೆ. ಬಲೆ ಪ್ರತಿಯೊಂದು ಧರ್ಮದ ಜ್ಞಾನ ತನ್ನ ತನ್ನದೇ ಆಗಿದೆ, ಪ್ರತಿಯೊಂದು ಶಾಸ್ತ್ರ ತನ್ನ ತನ್ನದೇ ಆಗಿದೆ, ಪ್ರತಿಯೊಬ್ಬರ ಮತ ತಮ್ಮದೇ ಆಗಿದೆ, ಪ್ರತಿಯೊಬ್ಬರ ಸಂಸ್ಕಾರ ತಮ್ಮ ತಮ್ಮದೇ ಆಗಿದೆ. ಆದರೆ ಈ ಜ್ಞಾನ ಎಲ್ಲರಿಗೋಸ್ಕರ ಇದೆ. ಬಲೆ ಅವರು ಈ ಜ್ಞಾನವನ್ನು ತೆಗೆದುಕೊಳ್ಳದಿರಬಹುದು, ನಮ್ಮ ಮನೆತನದಲ್ಲಿ ಬರದಿರಬಹುದು, ಆದರೆ ಎಲ್ಲರ ತಂದೆ ಶಿವತಂದೆ ಆಗಿರುವ ಕಾರಣ ಅವರ ಜೊತೆ ಯೋಗ ಜೋಡಿಸುವುದರಿಂದ ಮತ್ತೆಯೂ ಅವಶ್ಯವಾಗಿ ಪವಿತ್ರರಾಗುತ್ತಾರೆ. ಈ ಪವಿತ್ರತೆಯ ಕಾರಣದಿಂದಾಗಿ ತಮ್ಮ ಸೆಕ್ಷನ್ನಲ್ಲಿ ಪದವಿ ಅವಶ್ಯವಾಗಿ ಪಡೆಯುತ್ತಾರೆ. ಏಕೆಂದರೆ ಯೋಗವನ್ನಂತೂ ಎಲ್ಲ ಮನುಷ್ಯರು ಒಪ್ಪುತ್ತಾರೆ. ಬಹಳ ಮನುಷ್ಯರು ಈ ರೀತಿ ಹೇಳುತ್ತಾರೆ, ನಮಗೂ ಮುಕ್ತಿ ಬೇಕು ಎಂದು. ಒಂದು ವೇಳೆ ಶಿಕ್ಷೆಗಳಿಂದ ದೂರ ಆಗಿ ಮುಕ್ತರಾಗುವ ಶಕ್ತಿಯೂ ಕೂಡ ಬೇಕು ಅಂದರೆ ಈ ಯೋಗದ ಮೂಲಕವೇ ಸಿಗತ್ತೆ. ಒಳ್ಳೆಯದು. ಅವ್ಯಕ್ತ ಇಶಾರೆ. ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ತಾವು ಮಕ್ಕಳ ಬಳಿ ಪವಿತ್ರತೆಯ ಯಾವ ಮಹಾನ್ ಶಕ್ತಿ ಇದೆ, ಈ ಶ್ರೇಷ್ಠ ಶಕ್ತಿಯೇ ಅಗ್ನಿಯ ಕೆಲಸ ಮಾಡತ್ತೆ. ಸೆಕೆಂಡಿನಲ್ಲಿ ವಿಶ್ವದ ಎಲ್ಲ ಕೊಳಕನ್ನು ಭಸ್ಮ ಮಾಡಬಹುದು, ಅಷ್ಟು ಶಕ್ತಿ ಇದೆ ಪವಿತ್ರತೆಯಲ್ಲಿ. ಯಾವಾಗ ಆತ್ಮ ಪವಿತ್ರತೆಯ ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತ ಆಗತ್ತೆ, ಆಗ ಆ ಸ್ಥಿತಿಯ ಶ್ರೇಷ್ಠ ಸಂಕಲ್ಪದಿಂದ ಲಗನ್ನಿನ ಅಗ್ನಿ ಪ್ರಜ್ವಲಿತವಾಗುವುದು ಮತ್ತು ಎಲ್ಲ ಕೊಳಕು ಭಸ್ಮವಾಗುವುದು. ವಾಸ್ತವದಲ್ಲಿ ಇದೇ ಯೋಗ ಜ್ವಾಲೆಯಾಗಿದೆ. ಈಗ ತಾವು ಮಕ್ಕಳು ತಮ್ಮ ಈ ಶ್ರೇಷ್ಠ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿರಿ. ಓಂ ಶಾಂತಿ.